ಇಂದು ತಮ್ಮ ತರಳಬಾಳು ಹುಣ್ಣಿಮೆ ಮಹೋತ್ಸವದ ಶುಭ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಅರಮನೆಯ ಪರವಾಗಿ ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೀನಿ. ಏನು ಸಾಕ್ಷ್ಯಚಿತ್ರವನ್ನು ನೋಡಿದ್ದೀರ, ಸುಮಾರು 60 ವರ್ಷ ಹಿಂದೆ ನಮ್ಮ ಪೂಜ್ಯ ತಾತನವರಾದ ಶ್ರೀಮನ್ ಮಹಾರಾಜ ಜಯಚಾಮರಾಜ ಒಡೆಯರ್ ಅವರು ಇಲ್ಲಿಗೆ ಆಗಮಿಸಿ ಇದೇ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂದಿನ ಕಾಲದಲ್ಲಿ ಗುರು ಬಸವಣ್ಣನ ಅನೇಕ ಏನು ವಚನಗಳು ಆ ಪುಸ್ತಕವನ್ನು ಬಿಡುಗಡೆ ಮಾಡಿದರು. ಸುಮಾರು 60 ವರ್ಷ ಆಗಿದ ನಂತರ ಅರಮನೆಯ ಒಂದು ಪ್ರತಿನಿಧಿಯಾಗಿ ನಿಮ್ಮ ಜೊತೆಗೆ ಏನು ಆಧುನಿಕ ಕಾಲದ ಒಂದು ಡಿಜಿಟಲ್ ತಂತ್ರಜ್ಞಾನದ ಒಂದು ಆ್ಯಪ್ ಮೂಲಕ ಆ ವಚನಗಳು ಎಲ್ಲರಿಗೂ ಲಭ್ಯವನ್ನು ಮಾಡಿಕೊಟ್ಟಿದ್ದಾರೆ ಜಗದ್ಗುರುಗಳು. ಅದರ ಬಿಡುಗಡೆ ಮಾಡೋದು ನಿಜಕ್ಕೂ ನನ್ನ ಒಂದು ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ. ಚಿತ್ರದುರ್ಗ ಜಿಲ್ಲೆ ಏನಿದೆ, ಈ ಭಾಗದ ಜನರಿಗೆ ಅರಮನೆಗೂ ಬಹಳ ನಿಕಟವಾದ ಸಂಬಂಧ ಇದೆ. ಅನೇಕ ಯೋಜನೆಗಳನ್ನು ಜಾರಿ ಮಾಡಿದರು ಅಂದಿನ ಕಾಲದಲ್ಲಿ. ನಮ್ಮ ವಾಣಿವಿಲಾಸ ಸಾಗರ ಇರ್ಬೋದು, ನಮ್ಮ ಜೈವಿಕ ತಾಯಿಯಲ್ಲಿ ನಾಮಕರಣ ಆಗಿರುವಂಥದ್ದು ಗಾಯತ್ರಿ ಜಲಾಶಯ ಇರ್ಬೋದು, ರಾಣಿಕೆರೆ ಇರ್ಬೋದು, ಅನೇಕ ಒಂದು ಏನು ನೀರಾವರಿ ಯೋಜನೆಗಳಿರ್ಬೋದು, ಅನೇಕ ನೀತಿ ನಿಯಮಗಳ ಮೂಲಕ ಜನರ ಹಿತಕ್ಕಾಗಿ ಕೆಲಸ ಮಾಡಿದ್ರು ಅಂದಿನ ಕಾಲದಲ್ಲಿ ರಾಜರು. ಆ ಎಲ್ಲ ಕೆಲಸದ ಮೂಲಕ ಇವತ್ತವರೆಗೂ ಒಂದು ಅವಿನವ ಭಾವ ಸಂಬಂಧ ಇದೆ. ಅದು ಯಾವತ್ತೂ ಆ ಸಂಬಂಧ ಇದ್ದೇ ಇರುತ್ತೆ. ಆ ಸಂಬಂಧದ ಮೂಲಕ ನಾವೊಂದು ಒಳ್ಳೆ ಕೆಲಸ ಮಾಡಬೇಕಾಗಿದೆ ಭವಿಷ್ಯದಲ್ಲೂ ಸಹ, ಇವತ್ತು ಸಹ. ಆ ನಿರ್ಣಯದೊಂದಿಗೆ ನಾವೆಲ್ಲರೂ ಮುಂದುವರಿಯೋಣ ಅಂತ ಹೇಳ್ತಾ, ಇವತ್ತು ಭಾರತೀಯ ಒಂದು ಪಾರಂಪರೆ ಅದು ಉಳಿದಿದೆ ಬರೀ ನಮ್ಮ ದೇವಸ್ಥಾನ ಮತ್ತು ಮಠಗಳಿಂದ. ಇಂಥ ಒಂದು ಅದ್ಭುತ ಒಂದು ಆಚರಣೆಗಳ ಮೂಲಕ ಭಾರತೀಯ ಏನು ಪಾರಂಪರ್ಯ ರಕ್ಷಣೆ ಆಗ್ತಾ ಇದೆ, ಅದು ನಿಜವಾಗ್ಲೂ ಶ್ಲಾಘನೀಯ. ನಾವು ಉತ್ತರ ಭಾರತದ ಒಂದು ಪ್ರಯಾಗರಾಜದಲ್ಲಿ ಏನು ಕುಂಭಮೇಳ ನಡೀತಾ ಇದೆ, ಸುಮಾರು 45 ಕೋಟಿ ಜನ, 45 ಕೋಟಿ ಭಾರತೀಯರು ತಮ್ಮ ಪಾರಂಪರೆ, ತಮ್ಮ ನಂಬಿಕೆ, ತಮ್ಮ ಏನು ವಿಶ್ವಾಸ ಇದೆ, ತಮ್ಮ ಭಾರತೀಯ ಏನು ಧರ್ಮ ಇದೆ, ಅದರ ಒಂದು ನಂಬಿಕೆಯೊಂದಿಗೆ ಅಲ್ಲಿಗೆ ಹೋಗಿ ಏನು ಸ್ನಾನ ಮಾಡ್ತಾ ಇದ್ದಾರೆ. ಅದೇ ರೀತಿ ಏನು ಜನಸಂಗಮ ಆಗಿದೆ, ಅದೇ ರೀತಿ ನಮ್ಮ ಕರ್ನಾಟಕದಲ್ಲೂ ಇವತ್ತು ಈ ಏನು ಹುಣ್ಣಿಮೆ ಮಹೋತ್ಸವದಲ್ಲೂ ಸಹ ಒಂದು ಜನಸಂಗಮವನ್ನು ನೋಡ್ತಾ ಇದ್ದೀವಿ. ಧರ್ಮಕ್ಕೋಸ್ಕರ ಭಾರತೀಯರು ಎಷ್ಟು ತ್ಯಾಗ ಮಾಡಿದ್ದಾರೆ, ಎಷ್ಟು ಒಂದು ರೀತಿ ಅದರ ಸಂರಕ್ಷಣೆಗಾಗಿ ಯಾವತ್ತು ನಿಂತಿದ್ದೀವಿ ಅಂತ ನಾವು ಯಾವತ್ತು ಯೋಚನೆ ಮಾಡಬೇಕಾಗಿದೆ. ಏನು ನಮ್ಮ ಋಷಿ ಮುನಿಗಳು ಯಾವ ಸಮಯದಲ್ಲಿ, ಅಂದರೆ ಯುಗಗಳ ಹಿಂದೆ ಏನು ಬ್ರಹ್ಮಾಂಡದಲ್ಲೇ ಇರುವಂಥ ತತ್ವಗಳು ನಮ್ಮ ವೇದ ಮೂಲಕ ನಮ್ಮೆಲ್ಲರ ರಾಜ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ನಾವು ಮುಂದುವರಿಬೇಕಾಗಿದೆ. ಏನು ಬಸವಣ್ಣ ಇರ್ಬೋದು, ಅಕ್ಕಮ್ಮ ದೇವಿ ಇರ್ಬೋದು, ಅನೇಕ ಶಿವಶರಣ ಇರ್ಬೋದು, ನಮ್ಮ ದಕ್ಷಿಣ ಭಾಗದಲ್ಲಿ ಸಹ ಮಂಟೇಸ್ವಾಮಿನೂ ಕೂಡ ಇದ್ದಾರೆ. ಎಲ್ಲರ ಒಂದು ವಚನಗಳು, ತತ್ವಗಳ ಮೂಲಕ ಈ ಶ್ರೇಷ್ಠ ಭಾರತಕ್ಕಾಗಿ ನಾವು ಮುಂದುವರಿಯೋಣ. ಅಷ್ಟು ಹೇಳ್ತಾ ಒಂದು ಸಣ್ಣ ಏನು ಬಜೆಟ್ ಮೂಲಕ ನಿಮಗೆ ಗೊತ್ತಾಗಬೇಕಾಗಿದೆ. ನಮ್ಮ ಈ ವರ್ಷದ ಬಜೆಟಲ್ಲಿ ವಿಶೇಷವಾಗಿ ಒಂದು ನಮ್ಮ ಏನು ಗ್ರಂಥಗಳು, ಮ್ಯಾನ್ಯುಸ್ಕ್ರಿಪ್ಟ್ಸ್ ಇದ್ದಾವೆ, ಹಳೆ ಏನು ನಮ್ಮ ಕನ್ನಡ ಗ್ರಂಥಗಳಿದ್ದಾವೆ, ಎಲ್ಲನೂ ಕೂಡ ಅದರ ಸಂರಕ್ಷಣೆಗಾಗಿ ವಿಶೇಷವಾದ ಒಂದು ಫಂಡನ್ನು ಇಟ್ಟಿದ್ದಾರೆ. ಮೈಸೂರಂತ ORI ಇರ್ಬೋದು, ಇಲ್ಲಿ ಇರುವಂಥದ್ದು ಏನು ವಚನಗಳಿರ್ಬೋದು, ಅದರ ರಕ್ಷಣೆಗಾಗಿ, ಅದರ ಡಿಜಿಟೈಸೇಷನ್ಗೋಸ್ಕರ ಒಂದು ಒಳ್ಳೆ ಫಂಡನ್ನು, ಒಂದು ಅಂಶಗಳು ಅದು ಬಜೆಟಲ್ಲೇ ಭಾಳ ವಿಶೇಷವಾದ ಒಂದು ಅಂಶ ಆಗಿ ಇದೆ. ಸೊ ಅದಕ್ಕಾಗಿ ನೀವೆಲ್ಲರೂ ಕೈ ಜೋಡಿಸ್ಬೇಕಾಗಿದೆ. ನಮ್ಮ ಭಾರತೀಯ ಪಾರಂಪರೆ ಇವತ್ತು ಉಳಿದಿದ್ರೆ ಅದನ್ನು ಕೂಡ ಈ ಎಲ್ಲ ಗ್ರಂಥಗಳ ಮೂಲಕ ಉಳಿದಿದೆ. ಅದರ ಸಂರಕ್ಷಣೆಗಾಗಿ ಬಹಳಷ್ಟು ಕೆಲಸಗಳಾಗಬೇಕಾಗಿದೆ. ಕೇಂದ್ರ ಸರ್ಕಾರದಿಂದ ಕೂಡ ಇದರ ಒಂದು ಪ್ರೋತ್ಸಾಹ ಬಂದಿದೆ.